ಸ್ಪಷ್ಟವಾಗಿ ಕಾಣ್ತಾ ಇದೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ವಾಲ್ಮೀಕಿ, ಮುಡಾ ಪ್ರಕರಣ ಸೇರಿದಂತೆ ಹಲವು ಭ್ರಷ್ಟಾಚಾರದಲ್ಲಿ ತೊಡಗಿದೆ ಎಂದು ವಿಧಾನ ಪರಿಷತ್ ಬಿಜೆಪಿ ಸದಸ್ಯ ಎಸ್.ವಿ. ಸಂಕನೂರ ಆರೋಪಿಸಿದ್ದಾರೆ. ಗದಗ್ನಲ್ಲಿ ನಿನ್ನೆ ಅವರು, ರಾಜ್ಯದ ಹಲವು ಇಲಾಖೆಗಳಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದೆ. ಈ ಬಗ್ಗೆ ಸಾರ್ವಜನಿಕರಿಗೆ ಮನವರಿಕೆ ಮಾಡಿಕೊಡುವ ಉದ್ದೇಶದಿಂದ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಕೈಗೊಂಡಿದ್ದಾರೆ ಎಂದರು. ಯಾದಗಿರಿಯಲ್ಲಿ PSI ಪರಶುರಾಮ್ ಆತ್ಮಹತ್ಯೆಗೆ ಅಲ್ಲಿನ ಶಾಸಕ ಮತ್ತು ಅವರ ಪುತ್ರ ಕಾರಣ ಎಂಬ ಆರೋಪ ಕೇಳಿಬಂದಿದೆ. ಎಲ್ಲ ಹಗರಣಗಳ ಹೊಣೆ ಹೊತ್ತು ಮುಖ್ಯಮಂತ್ರಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಅವರು ಒತ್ತಾಯಿಸಿದರು.
ವಾಲ್ಮೀಕಿ ಹಗರಣ 187 ಕೋಟಿದು ಸದನದೊಳಗೆ ಆ ವಿಷಯ ಪ್ರಸ್ತಾಪ ಬಂದಾಗ ಸಿದ್ದರಾಮಯ್ಯವರು ಒಪ್ಕೊಂಡಾರ, 187 ಕೋಟಿ ಅಲ್ರಪ್ಪ, 89 ಕೋಟಿ ಅಂತ ಅಂದ್ರೆ ಒಪ್ಕೊಂಡಾಗತ್ತಲ್ಲ. ಮತ್ತೆ ಅಷ್ಟಾಗಿಲ್ಲ ಇಷ್ಟಾಗೈತೆ ಅಂತ ಅವ್ರು ಒಪ್ಕೊಂಡಾರ. ಮತ್ತು ಆರ್ಥಿಕ ಇಲಾಖೆ ಅವ್ರ ಕೈಯಾಗದ, ಅವರೇ ಅದಕ್ಕೆ ಹೊಣೆ. ಇವತ್ತು ನಾವೇನು ಪಾದಯಾತ್ರೆ ಹೊಂಟದಲ್ಲ ಬೆಂಗಳೂರು ಟು ಮೈಸೂರು, ನಾವು ಹೋಗೋ ಅವಶ್ಯಕತೆ ಇರಲಿಲ್ಲ. ನೈತಿಕ ಹೊಣೆ ಎತ್ತಿ ರಾಜೀನಾಮೆ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಹೀಗಾಗಿ ಇವತ್ತೇನು ನೀವು ಪರಶುರಾಮನ್ನವರನ್ನು ಯಾದಗಿರಿ ಒಳಗೆ ಏನು PSI ಏನೋ 30 ಲಕ್ಷ ಕೇಳಿದಾರೆ ಅವ್ರ ಮಗ ಅಂತ ಹೇಳಿದ್ದಾರೆ. ಇದು ಇವತ್ತಿಂದಲ್ಲ, ಎಂದ ಅಧಿಕಾರಕ್ಕೆ ಬಂದ್ರೆ ಅವತ್ತಿನಿಂದ ಚಲೋ ಆಗಿಬಿಟ್ಟೈತೆ.